ಅವ್ರ ಹತ್ರ ಹೋಗ್ತೀನಿ. ನಿಕೇತ್ ಅವರ ಕ್ರೆಡಿಟ್ ಏನು? ನೀವು ಅವರು ಸಂಪೂರ್ಣವಾಗಿ ಮಾಡಿ ಲಾಸ್ಟಿಗೆ ಅದೇನೋ ಅಂತಾರಲ್ಲ, ರಿಸಲ್ಟ್ ಮಾತ್ರ ನೀವು ತಗೋಬಿಟ್ರೆ ಹೆಂಗೆ? ಪೂರ್ತಿ ಕ್ರೆಡಿಟ್ ಸೇರ್ಬೇಕಾಗಿರೋದು ಯಡಿಯೂರಪ್ಪ ಅವ್ರಿಗೆ, ಬೊಮ್ಮಾಯಿ ಅವ್ರಿಗೆ, ಪ್ರಧಾನಮಂತ್ರಿಗಳಿಗೆ ಅಂತ ಅವ್ರಿಗೆ ಹೇಳಿದ್ರೆ ನಾನು ಕೇಳ್ತಿರೋದು ನಿಮಗೆ, ನಾನು ಹೇಳಿದಲ್ಲ.
ಕರೆಕ್ಟ್ ಕರೆಕ್ಟಾಗಿದೆ ಎಲ್ಲ ಕರೆಕ್ಟ್. ನಾವು ಹೇಳೋದು ಸರಿ ಇದೆ. ಅವ್ರು ಮೂರು ಜನಕ್ಕೆ ತಲುಪಬೇಕು.
ಹಾ, ಕ್ರೆಡಿಟ್ ತಗೊಳ್ಳೋದು ನೀವಾ?
ಅವ್ರು ಬಹಳ ಶ್ರಮ ಮಾಡಿದ್ದಾರೆ.
ನೀವು ಸರ್, ನಾನು ಹೇಳ್ತೀನಿ, ಎಲ್ಲ ಕ್ರೆಡಿಟ್ ನೀವೇ ತಗೊಂಡ್ಬಿಡಿ, ನಮಗೇನು ಕ್ರೆಡಿಟ್ ಕೊಡಬೇಡಿ.
ಹ್ಮ್ ಹಾ
ಆದರೆ ಇವತ್ತು ಈ ದಲಿತ ಸಮುದಾಯದ ಕಣ್ಗಳಲ್ಲಿ ಏನು ಆನಂದ ಬಾಷ್ಪ ಬರ್ತಾ ಇದೆಯಲ್ಲ, ಅದು ಮಾತ್ರ ನಮಗೆ ಸಾಕು.
ಹ್ಮ್ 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 ಸಾಕು ಅಂತನಾ?
ಕ್ರೆಡಿಟ್ ನೀವೇ ತಗೊಳ್ಳಿ ಸ್ವಾಮಿ, ಪಟಾಕಿ ನೀವೇ ಹೊಡ್ಕೊಳ್ಳಿ.
ಓಕೆ ಓಕೆ ಓಕೆ.
ಆದರೆ ಈ ರಾಜ್ಯದಲ್ಲಿ 30-35 ವರ್ಷಗಳ ಕಾಲ ನಿರಂತರವಾಗಿ ಹೋರಾಟ ಮಾಡಿದಂಥ ಏನು ಸಮುದಾಯಗಳಿದ್ದಾವೆ, ನಮಗೆ ಒಂದು ಅವಕಾಶ ಮಾಡಿಕೊಡಿ ಅಂತ ಏನು ಗೋಳಾಡಿದ್ರು, ಅವರ ಕಣ್ಣಲ್ಲಿ ಇವತ್ತು ಆನಂದ ಬಾಷ್ಪ ಬಂದಿದೆ, ಸಂಭ್ರಮದಿಂದ ಕುಣಿದಾಡ್ತಿದ್ದಾರೆ.
ಹ್ಮ್ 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 ಹ್ಮ್
ಅವರ ಸಂಭ್ರಮ, ಅವರ ಆನಂದ ಬಾಷ್ಪ, ಅವರ ಕಣ್ಣೀರು, ಅವರ ಸಮಾಧಾನ, ಆ ನಿಟ್ಟುಸಿರು, ಇದು ಮಾತ್ರ ಕಾಂಗ್ರೆಸ್ಸಿನ ಪಾಲಿಗೆ ಆಶೀರ್ವಾದ ಆಗುತ್ತೆ, ಮಾನ್ಯ ಸಿದ್ದರಾಮಯ್ಯನವ್ರ ಪಾಲಿಗೆ ಆಶೀರ್ವಾದ ಆಗುತ್ತೆ.
ಹ್ಮ್ ಓಕೆ. ಏನ್ ಅನಂತ್ ನಾಯ್ಕ್ ಅವರೇ, ಆನಂದ ಬಾಷ್ಪನ ನಿಮ್ಮ ಕಣ್ಣಲ್ಲಿ ಈ ನಂಬರ್ಸ್, ಈ ವರ್ಗೀಕರಣ, ಅಲೆಮಾರಿಗಳನ್ನು ಇದಕ್ಕೆ ಸೇರ್ಸಿರೋದು ನಿಮ್ ಕಣ್ಣಲ್ಲಿ ತರ್ತಾ ಇರೋದು ಆನಂದ ಬಾಷ್ಪನ ನಿಕೇತ್ ಅವ್ರು ಹೇಳ್ದಂಗೆ.
ನೋಡಿ, ನ್ಯಾಯಮೂರ್ತಿ ನಾಗಮೋಹನ್ ದಾಸರವರು ಸುದೀರ್ಘವಾಗಿ ಸಮೀಕ್ಷೆ ಮಾಡಿ ಅಧ್ಯಯನ ಮಾಡಿ ಒಂದು ವರದಿ ಕೊಟ್ಟಿದ್ದರಲ್ಲಿ ಒಂದಿಷ್ಟು ಪರಿಷ್ಕರಣೆ ಆಗಬೇಕಂತಂದೇಳಿ ನಮ್ಮ ಎಲ್ಲ ಸಹೋದರ ಸಮುದಾಯಗಳು ನಮ್ಮ ನಮ್ಮ ಬೇಡಿಕೆಯನ್ನು ಹಕ್ಕೊತ್ತಾಯವನ್ನು ಸರ್ಕಾರಕ್ಕೆ ಹೇಳಿದ್ವಿ. ಒಂದು ಪ್ರಜಾಸತ್ತಾತ್ಮಕವಾಗಿ ರಾಜ್ಯ ಸರ್ಕಾರ ಸಚಿವ ಸಂಪುಟದೊಳಗಡೆ ಸುದೀರ್ಘವಾಗಿ ಇದ್ರ ಬಗ್ಗೆ ಚರ್ಚೆ ಮಾಡಿದೆ. ಚರ್ಚೆ ಮಾಡಿ ಸಮುದಾಯಗಳ ಹಿತದ ದೃಷ್ಟಿಯಿಂದ ಮತ್ತು ಇವತ್ತಿನ ಈ ಪ್ರಕರಣವನ್ನು ಇತ್ಯರ್ಥ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಬಹಳ ಸಮತೋಲಿತವಾದಂಥ ಒಂದು ನಿರ್ಧಾರವನ್ನು, ನಿರ್ಣಯವನ್ನು ಮಾಡಿದ್ದಾರೆ. ಆ ಮುಖಾಂತರ ನಾವೆಲ್ಲ ಸಮುದಾಯಗಳು ಇದನ್ನು ಸ್ವಾಗತ ಮಾಡಿದ್ವಿ. ಯಾಕೆ ಮಾಡಿದ್ವಿ ಅಂತಂದರೆ, ಇದು ಅಣ್ಣ ತಮ್ಮಂದ್ರ ವಿಚಾರ, ಇದು ಬೇರೆಯವ್ರ ವಿಚಾರ ಅಲ್ಲ. ನಾವು ನಮ್ಮ ಸಹೋದರರು, 101 ಜಾತಿಗಳು ಒಂದೇ ಹೂವಿನ ಒಂದೇ ಬಳ್ಳಿ ಹೂಗಳಿದ್ದಂಗೆ. ನಾವು ಕೆಲವರಿಗೆ ಒಂದು 0% ಸಮಥಿಂಗ್ ಹೆಚ್ಚು ಕಡಿಮೆ ಏನಾದರೂ ಆಗಬಹುದೇನೋ ಅಷ್ಟು ಹೊರತಾಗಿ ಎಲ್ಲರೂ ಅದನ್ನು ಇತ್ಯರ್ಥ ಮಾಡ್ಕೊಂಡಿದ್ವಿ. ಶತಮಾನಗಳ ಕಾಲ ಮೀಸಲಾತಿ ಇಲ್ಲದೆ, ಸೌಲಭ್ಯ ಇಲ್ಲದೆ ಅವಮಾನಗಳನ್ನು ಅನುಭವಿಸ್ಕೊಂಡು ಬದುಕ್ತಾ ಇರೋರಿಗೆ ಯಾವುದು
ಹಾಗಂದ್ರೆ ನಾಳೆಯಿಂದ ಯಾವುದೇ ರೀತಿಯ ಹೋರಾಟಗಳಾಗಲ್ವಾ? ನಾಳೆಯಿಂದ ಯಾವುದೇ ರೀತಿಯ ಹೋರಾಟಗಳಾಗಲ್ವಾ ಈ ಒಳ ಮೀಸಲಾತಿಯಲ್ಲಿ?
ನೋಡಿ, ಹೋರಾಟ ಈ ಸಂವಿಧಾನದಲ್ಲಿ ಬಾಬಾ ಸಾಹೇಬರು ಕೊಟ್ಟಿರುವಂಥ ಅಸ್ತ್ರ. ಹೋರಾಟಗಳನ್ನು ನೀವು ಯಾಕೆ ಭಯೋತ್ಪಾದನೆ ಚಟುವಟಿಕೆ ಅಂತ ಭಾವಿಸ್ತೀರಿ?
ಹಾಗಂತ ಎಲ್ಲದಕ್ಕೂ ಪ್ರಯೋಗ ಮಾಡಕ್ಕಾಗಲ್ವಲ್ಲ ಸರ್?
ಹೋರಾಟಗಳು ಅವ್ರು ಕೇಳಿದ್ರೆ ಅವ್ರ ಹಕ್ಕುಗಳನ್ನು ಕೇಳೋದು.
ಸಮಾಧಾನ ತಂದಿದೆ ಅಂತೀರಿ, ಆನಂದ ಬಾಷ್ಪ ಅಂತೀರಿ.
ಇದರಲ್ಲಿ ಒಂದು ಖುಷಿ ಪ್ರಶ್ನೆ ಏನಂತಂದ್ರೆ, ಶಾಶ್ವತ ಪರಿಶಿಷ್ಟ ಜಾತಿಗಳ ಒಂದು ಆಯೋಗವನ್ನು ರಚನೆ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್
ನಮ್ಮ ಆಹಾರಗಳನ್ನು ಅಲ್ಲಿ ಹೇಳ್ಕೊಳ್ಳೋಕೆ ಅವಕಾಶ ಇದೆ. ಮತ್ತು ಮುಂದಿನ ದಿನಗಳಲ್ಲಿ ಈ ಮಾಡಿರುವಂಥ ಸಮಸ್ಯೆಗಳೇನಾದರೂ ಇದ್ದರೆ, ಅದನ್ನು ವ್ಯತ್ಯಾಸಗಳನ್ನು ಇದ್ದರೆ ಅದನ್ನು ಸರಿ ಮಾಡ್ಕೊಳ್ಳುವಂಥ ಒಂದು ಶಾಶ್ವತವಾದಂಥ ಪರಿಹಾರವು ಇದ್ರ ಜೊತೆಗಿರೋದ್ರಿಂದ ಅಣ್ಣಂತರ ಮಂದ್ರಿಗೆ ಸದ್ಯಕ್ಕೆ ಇರುವಂಥ 17% ಮೀಸಲಾತಿಯಲ್ಲಿ ಹಂಚಬೇಕು.
ಹ್ಮ್
ಈಗ ಆ್ಯಕ್ಚುಲಿ ಪರಿಶಿಷ್ಟ ಜಾತಿಯ ಜನಸಂಖ್ಯೆ ಉಳ್ಕೊಂಡ್ರೆ 20% ಪರಿಶಿಷ್ಟ ಜಾತಿ ಮೀಸಲಾತಿನ ಹೆಚ್ಚಳ ಮಾಡಬೇಕು.
ಅಣ್ಣ ತಮ್ಮಂದಿರು ಬೆಳೀತಾ ಬೆಳೀತಾ ದಾಯಾದಿಗಳು ಸರ್, ಈ ವರ್ಗೀಕರಣದಲ್ಲೂ ದಾಯಾದಿಗಳಾಗ್ತೀರಾ ಸರ್?
ಅದನ್ನು ಹೆಚ್ಚಳ ಮಾಡುವಂಥ ಕೆಲಸವನ್ನು ಕೇಂದ್ರ ಸರ್ಕಾರ ಮಾಡಲ್ಲ. ಕೇಂದ್ರ ಸರ್ಕಾರ ಅದನ್ನು ಮಾಡಲ್ಲ. ರಾಜ್ಯ ಸರ್ಕಾರ ನ್ಯಾಯಮೂರ್ತಿ ನಾಗಮೋಹನ್ ದಾಸರ ಆಯೋಗದ ಮಾಡಿ, ನಾನು ಆಯೋಗದ ಭಾಗಕ್ಕೆ ಕೆಲಸ ಮಾಡಿದ್ದೀನಿ. 17 ಇದ್ದ 15 ಇದ್ದಂಥ ಮೀಸಲಾತಿನ 17ಕ್ಕೆ, 3 ಇದ್ದಂಥ 7ಕ್ಕನ್ನು ಮಾಡಿ ಮೀಸಲಾತಿ ಹೆಚ್ಚಳ ಮಾಡಿ 9 ಶೆಡ್ಯೂಲ್ ಸೇರಿಸಿ ಅಂತ ಕೇಂದ್ರ ಸರ್ಕಾರ ಕಳಿಸಿ ಎಷ್ಟು ದಿನ ಆಯಿತು? ಯಾಕೆ ಬಿಜೆಪಿ ಅವರು 9 ಶೆಡ್ಯೂಲಲ್ಲಿ ಇವತ್ತಿನವರೆಗೆ ಸೇರ್ಸೋಕ್ಕಾಗಲಿಲ್ಲ? ಮಾನ್ಯ ಬೊಮ್ಮಾಯಿ ಅವರ ಸರ್ಕಾರ ಏಕೆ ಬಿತ್ತು ಅಂತಂದ್ರೆ ನೀವು ಮಾತಾಡಿದ್ರಿ. ಮಾನ್ಯ ಬೊಮ್ಮಾಯಿ ಅವರ ಸರ್ಕಾರ ಬೀಳೋದಕ್ಕೆ ಮೇಜರ್ ಕಾಂಟ್ರಿಬ್ಯೂಷನ್ ನಮ್ದು. ಸಂವಿಧಾನದಲ್ಲಿ ಅವಕಾಶ ಇಲ್ಲ, ಕಾನೂನಲ್ಲಿ ಅವಕಾಶ ಇಲ್ಲ. ಏಕಾಏಕಿಯಾಗಿ ಚುನಾವಣೆ ಹತ್ರ ಬಂದಾಗ ಏನೇನೋ ಮಾಡೋದಕ್ಕಂತಂದು ಹೋಗಿ ಕೈ ಸುಟ್ಕೊಂಡ್ರು.
ಎಡವಟ್ ಮಾಡ್ಕೊಂಡ್ರು.
ಜೇಸು ಮಾಧುಸ್ವಾಮಿ ಅವರಿಗೆ ಕಾನೂನಿನ ಜ್ಞಾನವೇ ಇಲ್ಲ ಅಂತವರಿಗೆ ಸದನ ಸಮಿತಿಗೆ ಮೀಸಲಾತಿ ವರ್ಗೀಕರಣ ಮಾಡೋಕೆ ಯಾರು ಅಧಿಕಾರ ಕೊಟ್ಟಿದ್ರು?
ಹ್ಮ್ ಹ್ಮ್ ಹ್ಮ್
ಏನೇನೋ ಮಾಡಕ್ ಹೋದ್ರು, ಕೊನೆಗೆ ಜನ ಸೋಲ್ಸಿದ್ರು, ಇವತ್ತು ಮೂಲೆಯಲ್ಲಿ ಕೂತಿದ್ದಾರೆ.
ಓಕೆ.
ಆ ನಂತರದಲ್ಲೂ ಕೂಡ ಈಗ ಅವ್ರು ತಪ್ಪಂತ ತಿದ್ಕೊಂಡಿಲ್ಲ.
ಹ್ಮ್
1.5 ವರ್ಷ ಆಯ್ತು, ನಮ್ಮ ದೊಡ್ಡವರಿಗೆ ಹೇಳ್ಬೇಕು, 1.5-2 ವರ್ಷ ಆಯ್ತು ಮೀಸಲಾತಿ ಹೆಚ್ಚಳ ಮಾಡಿದಂಥ ಪ್ರಶ್ನೆಯನ್ನ 9ನೇ ಶೆಡ್ಯೂಲ್ ಸೇರಿಸಿ ಅದನ್ನು ಪ್ರೊಟೆಕ್ಟ್ ಮಾಡಿ ಅಂತೇಳಿ ಇವತ್ತಿನವರೆಗೂ ಕೇಂದ್ರ ಸರ್ಕಾರಕ್ಕೆ ಅದನ್ನು ಮಾಡೋಕ್ಕಾಗಿಲ್ಲ ಅಂದ್ರೆ ಅರ್ಥ ಏನು?
ಹ್ಮ್ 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 ಹ್ಮ್
ಕೇಂದ್ರ ಸರ್ಕಾರಕ್ಕೆ ಪರಿಶಿಷ್ಟರ ದಲಿತರ ಪ್ರಶ್ನೆ ಪ್ರಶ್ನೆಯಾಗಿ ಉಳಿದಿಲ್ಲ, ನೆಗ್ಲಿಜೆನ್ಸಿ ಮಾಡ್ತಾ ಇದೆ. ಇವತ್ತು KIT ನಾವು ಮಾಡಿದಂಥ ಮೀಸಲಾತಿ ಹೆಚ್ಚಳ ಇವತ್ತು ಪ್ರಶ್ನೆಯಾಗಿ ಇದು ಹಸಿಂದು ಅಂತದ್ದು ಹೇಳಿ ಆಗಿದೆ. ಹೈಕೋರ್ಟ್ ಅಲ್ಲಿ ಈಗ ಚಾಲೆಂಜ್ ಮಾಡಿದ್ದಾರೆ, ಹೈಕೋರ್ಟ್ಗೆ ರಾಜ್ಯ ಸರ್ಕಾರ ಅಫಿಡವಿಟ್ ಸಲ್ಲಿಸಿದ್ದಾರೆ. ಆದ್ರೆ ಬಿಜೆಪಿ ಅವರು ಮೌನವಾಗಿದ್ದಾರೆ. ಬಿಜೆಪಿ ಅವರಿಗೆ ಮೀಸಲಾತಿಗೆ ಸಂಬಂಧ ಇಲ್ಲ ರೀ, ಯಾಕಂದ್ರೆ ಅವ್ರಿಗೆ ಸಾಮಾಜಿಕ ನ್ಯಾಯದ ಬಗ್ಗೆ ಗೌರವ ಇಲ್ಲ, ಅವರಿಗೆ ಸಂವಿಧಾನದ ಬಗ್ಗೆ ಗೌರವ ಇಲ್ಲ.
ಬದ್ಧತೆ ಇಲ್ಲ ಸಾಮಾಜಿಕ ನ್ಯಾಯದ ಬಗ್ಗೆ ಅಂತನಾ?
ಸುಮ್ಮನೆ ಅವ್ರು ಏನ್ ಕಾಯ್ತಾ ಇದ್ರು ಅಂದ್ರೆ, ಈ ಲೆಫ್ಟ್ನವರು ರೈಟ್ನ ವಿರುದ್ಧ, ರೈಟ್ನವರು ಲೆಫ್ಟ್ ವಿರುದ್ಧ, ಕೊರಚರು ಕೊರಮರ ವಿರುದ್ಧ, ಲಂಬಾಣಿಗಳು ಬೋಯ್ ವಿರುದ್ಧ ಜಗಳ ಆಡ್ಕೊಂಡಿದ್ರೆ ನಾವೊಂದಿಷ್ಟು ಮಜಾ ತಗೋಬಹುದು ಅನ್ನೋ ಮಜಾ ತಗೊಳ್ಳೋ ಹೇಳಿಕೆಗಳನ್ನು ಕೊಡ್ತಾರೆ ಹೊರತಾಗಿ ಏನ್ ಮಾಡಿದ್ದಾರೆ ಆದೇಶವನ್ನ?
ಓಕೆ ಓಕೆ.
ನಿಜವಾಗ್ಲೂ ಪರಿಶಿಷ್ಟರ ಬಗ್ಗೆ ಗೌರವ ಇದ್ದಿದ್ರೆ ಈ ಮೀಸಲಾತಿ ಹೆಚ್ಚಳದ ಪ್ರಶ್ನೆ ವಾಲ್ಮೀಕಿ ಸ್ವಾಮೀಜಿಗಳು 448 ದಿನ ಫ್ರೀಡಂ ಪಾರ್ಕ್ನಲ್ಲಿ ಕೂತ್ರೆ ಅನ್ನೋ ಕಾರಣಕ್ಕಾಗಿ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಆಯೋಗ ಅವರ ವರದಿಯನ್ನು ಒಪ್ಕೊಂಡ್ರು.
ಈಗ ದಲಿತರಲ್ಲಿ ಸ್ಪೃಶ್ಯರಿಗೆ ಸಿಕ್ಕಿರುವ ಈ ನಂಬರ್ 5 ಸರ್, ಈ ಶೇಕಡವಾರು 5 ಅಲೆಮಾರಿಗಳನ್ನು ಅದಕ್ಕೆ ಸೇರಿಸಿರೋದು ನಿಮ್ಗೆ ಯಾವುದೇ ರೀತಿಯ ಸಮಸ್ಯೆ ಇಲ್ಲ ಅಲ್ವಾ ಸರ್?
ಇಲ್ಲಾಂದ್ರೆ ಅವ್ರೇನು ಒಪ್ಕೊಳ್ತಾ ಇರಲಿಲ್ಲ. ಚುನಾವಣೆ ಹತ್ರ ಬಂತು ಅಂದ್ಮೇಲೆ ಒಪ್ಕೊಂಡ್ರು. ಈಗ ನಾನು ಕೊಡ್ತಾ ಇರೋದು ಅಷ್ಟೇ ಪ್ರಶ್ನೆ, 2 ವರ್ಷಗಳ ಕಾಲ ಕೇಂದ್ರಕ್ಕೆ ಕಳಿಸಿರುವಂತ ಮೀಸಲಾತಿ ಹೆಚ್ಚಳದ ಆದೇಶವನ್ನ 9th ಶೆಡ್ಯೂಲ್ಗೆ ಯಾಕೆ ಸೇರಿಸಿಲ್ಲ?
ಅಲೆಮಾರಿಗಳನ್ನು ಅದ್ರೊಳಗೆ ಸೇರಿಸಿರೋದು ನಿಮ್ಗೆ ಯಾವುದೇ ರೀತಿಯ ತಕರಾರಿಲ್ವಾ?
ನೋಡಿ, ಈಗ ಅದು ನಮ್ಮ ಅಣ್ಣ ತಮ್ಮಂದ್ರಿಗೆ ಪರಿಷ್ಕರಣೆ ಮಾಡ್ತಾ ಇದ್ದೀವಿ.
ಅಲ್ಲ ಸರ್, ನಾನು ಆಯ್ತು, ನಾನು ನಿಮ್ ಗಾದೆ ಮತ್ತು ಅಣ್ಣ ತಮ್ಮಂದ್ರಿಗೆ ಹೇಳ್ತೀನಿ.
ಕೇಳಿ ಕೇಳಿ ಹೇಳ್ತದೆ, ಆ ಪ್ರಶ್ನೆಗೆ ಹೇಳ್ತೀನಿ.
ಅಣ್ಣ ತಮ್ಮಂದ್ರು ಬೆಳೀತಾ ಬೆಳೀತಾ ದಾಯಾದಿಗಳು, ಆ ದಾಯಾದಿಗಳ ಸ್ಥಾನವನ್ನು ಹತ್ರಕ್ಕೆ ತಂದ್ಕೊಳ್ತಾ ಇದ್ದೀರಾ ನೀವು.
ಅಲ್ಲಿ ನೋಡಿ, 59 ಅಲೆಮಾರಿ ಸಮುದಾಯಗಳು ನಮ್ಮ ಸಹೋದರ ಸಮುದಾಯಗಳು, ಅವರಿಗೆ ಪ್ರತ್ಯೇಕವಾಗಿ ಸ್ಥಾನಮಾನ ಪ್ರಾತಿನಿಧ್ಯ ಕೊಡಬೇಕಾಗಿರೋದು ನಮ್ಮ ನಿಮ್ಮೆಲ್ಲರ ಹಕ್ಕು, ಕರ್ತವ್ಯ.
ಅಲೆಮಾರಿಗಳ ವಿಚಾರವನ್ನು ಮಾತಾಡಿ ನೀವು. ಹ್ಮ್ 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 ಹ್ಮ್
ಇವತ್ತು ಸರ್ಕಾರ ಬಹಳ ಮುಖ್ಯವಾಗಿ 1% ಕೊಟ್ಟರೆ ಅವರಿಗೆ ನೇಮಕಾತಿ ಹೇಗೆ ಮಾಡೋದಕ್ಕೆ ಸಾಧ್ಯ, ಅವರಿಗೆ ಬಿಂದು ರೋಸ್ಟರ್ ಬಿಂದುನಲ್ಲ ಹೇಗೆ ಕೊಡೋದಕ್ಕೆ ಸಾಧ್ಯ ಅನ್ನೋದು ಈ ಪ್ರಶ್ನೆಯನ್ನು ಎಲ್ಲ ಮಾಡ್ತಾ ಏನು ಮಾಡಿದೆ, ಸದ್ಯಕ್ಕೆ ಅವರು ತಂದು ಈ ಗ್ರೂಪ್ನಲ್ಲಿ ಹಾಕಿದೆ. ಹಾಗಿದ್ದ ತಕ್ಷಣ ಅವ್ರ ಪ್ರಶ್ನೆ ಇತ್ಯರ್ಥ ಆಗಿಲ್ಲ, ಅವ್ರಿಗೆ ನ್ಯಾಯ ಸಿಕ್ಕಿದೆ ಸಂಪೂರ್ಣವಾಗಿ ಅಂತ ನಾನು ಹೇಳ್ತಾ ಇಲ್ಲ. ಲಂಬಾಣಿ, ಬೋವಿ, ಕೊರ್ಚ, ಕೊರ್ಮರ ಜೊತೆಗೆ ಅಲೆಮಾರಿಗಳನ್ನು ಹಾಕಿರೋದ್ರಿಂದ ಅವರ ಒಟ್ಟು ಜನಸಂಖ್ಯೆ ಎಷ್ಟಾಗ್ತಾ ಇದೆ ನಾನು ಹೇಳಿದ್ನಲ್ಲ ನಿಮಗೆ, ಸುಮಾರು 33 ಲಕ್ಷ, 33, 34 ಲಕ್ಷ ಜನಸಂಖ್ಯೆ ಆಗ್ತಾ ಇದೆ ಅವರಿಗೆ. ಹಾಗೆ ನೋಡಿದ್ರೆ ಅವರಿಗೆ 7-7.5% ಮೀಸಲಾತಿ ಕೊಡಬೇಕು, ಬರೀ 5% ಮೀಸಲಾತಿ ಅಷ್ಟೇ ಕೊಡಲಾಗಿದೆ. ಹಾಗಾಗಿ ನಾವು ಅದನ್ನು ಕುತ್ಕೊಂಡು ಚರ್ಚೆ ಮಾಡ್ತೀವಿ. ಮತ್ತು ಅದರಲ್ಲಿ ಗೊಂದಲ ಒಂದೇನಿದೆ ಅಂದ್ರೆ ನಮ್ಮ ಚಂದ್ರಶೇಖರ್ ಅವರು ಬಹಳ ಚೆನ್ನಾಗಿ ಹೇಳ್ತಾರೆ ಅದನ್ನ. ಅಲೆಮಾರಿಗಳ ಪಟ್ಟಿಯಲ್ಲಿ ಇಲ್ಲ ಇಲ್ಲಮ್ಮ ಕೇಳಿ ಕೇಳಿ, ಅಲೆಮಾರಿಗಳ ಪಟ್ಟಿಯಲ್ಲಿ 51 ಜಾತಿಗಳನ್ನು ನೋಡಿದೀವಲ್ಲ, ಅದರಲ್ಲಿ ಹೊಲೆಯ ಸಂಬಂಧಿತ ಜಾತಿಗಳು ಅದರಲ್ಲಿ ಇದಾವೆ ಪಾಪ, ಮಾದಿಗ ಸಂಬಂಧಿತ ಜಾತಿಗಳು ಇದಾವೆ, ಡಿನೋಟಿಫೈಡ್ ಕ್ರಿಮಿನಲ್ ಟ್ರೈಬ್ಸು ಅದರಲ್ಲಿ ಇದಾವೆ.
ನೀವು ಕುತ್ಕೊಂಡು ಚರ್ಚೆ ಮಾಡ್ತೀರಿ ಅನ್ನೋದಕ್ಕೆ ಈ ಪ್ರಶ್ನೆ ಹಾಕ್ತೀನಿ ಸರ್, ಕೇಳಿ ಇಲ್ಲಿ, ಕೇಳಿ ಸರ್ ಇಲ್ಲಿ. ಹೌದು. ಹ್ಮ್ ಹ್ಮ್ ಹ್ಮ್
ಈ ತರ ಇರೋದ್ರಿಂದ ಅವ್ರನ್ನ ಹೇಗೆ ಸರಿ ಮಾಡೋದು ಅನ್ನುವಂಥದ್ದು ಕೂಡ ರಾಜ್ಯ ಸರ್ಕಾರದ ಎದುರುಗಡೆ ಒಂದು ಗಂಭೀರವಾದಂಥ ಪ್ರಶ್ನೆ ಇರೋದ್ರಿಂದ ಇದನ್ನ ರಾಜ್ಯ ಸರ್ಕಾರ ಸಮಚಿತ್ತದಿಂದ ಇತ್ಯರ್ಥಗೊಳಿಸಿ ಅವರಿಗೂ ನ್ಯಾಯ ಕೊಡಬೇಕು ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ನಾನು ವಿನಂತಿ ಮಾಡ್ತೇನೆ.
ಎಸ್ ಸರ್, ನಾನು ಮೂರ್ತಿ ಸರ್ ಹತ್ರ ಕೇಳಬೇಕು, ಈ ಟೆಕ್ನಿಕಲ್ ಪ್ರಾಬ್ಲಮ್ಗಳು ಮುಂದಕ್ಕೆ ಚಾಲೆಂಜಸ್ಗಳು ಹೆಂಗೆ ಎದುರಾಗ್ಬೋದು?
ವಿಷಯಾಂತರ ಆಗುತ್ತೆ ಈಗ, ಅದೇ ಮಾತಾಡಬೇಕಾಗಿದೆ.
ಅಲ್ಲ, ನಾನು ಹೇಳ್ತೀನಿ ಅದ್ರ
Yes please sir, please sir, please.
Very very ಇಂಪಾರ್ಟೆಂಟು ಬ್ರದರ್, ಈಗ ಟೆಕ್ನಿಕಲ್ ಪ್ರಾಬ್ಲಮ್ಗಳು
ಪ್ಲೀಸ್.
ಹಾಂ,
ಈಗ ಸುಮ್ಮನೆ ನಾವು ಏನೋ ಒಂದು ಚರ್ಚೆ ಮಾಡ್ಕೊಂಡು ಹೋದ್ರೆ ಅದು ಇಂಥ ಕಾಣಲ್ಲ.
ಆಗಲ್ಲ.
ಈಗ ಟೆಕ್ನಿಕಲ್ ಪ್ರಾಬ್ಲಮ್ಮು ನಾನು ಅದಕ್ಕಿಂತ ಮೊದಲು ನಾನು ಕೃತಜ್ಞತೆ ಮತ್ತು ಕ್ರೆಡಿಟ್ಟು ಮೂರು ಜನರಿಗೆ ನಾನು ಇಲ್ಲಿ ಕೊಡೋಕ್ಕೆ ಇಷ್ಟಪಡ್ತೀನಿ. ನಾವು ಒಂದು ಸುಪ್ರೀಂ ಕೋರ್ಟ್ಗೆ, ಅದಕ್ಕೆ ತೀರಾ ಧನ್ಯವಾದ ನಮಗೆ.
ಪ್ಲೀಸ್ ಸರ್.
ಎರಡನೇದು ಅತ್ಯಂತ ವೈಜ್ಞಾನಿಕವಾಗಿ ಮಾನವೀಯತೆಯಿಂದ ನಾಗಮೋಹನ್ ದಾಸ್ ಶ್ರಮದಿಂದ ಮಾಡಿದ್ದಾರೆ, ಅವರಿಗೆ ಎರಡನೇ ಕೃತಜ್ಞತೆ. ಮೂರನೇದು ಈ ಹೋರಾಟಗಾರರು 7 ಜನ ಸತ್ತೋಗ್ಬಿಟ್ರು ಹುಬ್ಳಿ ಸಮಾವೇಶದಲ್ಲಿ.
ಎಸ್, 2016
ಅನೇಕ ಜನ ಜೀವನೇ ಕಳ್ಕೊಂಬಿಟ್ಟಿದ್ದಾರೆ, ಬದುಕು ಕಳ್ಕೊಂಬಿಟ್ಟಿದ್ದಾರೆ. ಅವ್ರಿಗೆ ಕೃತಜ್ಞತೆ ಗೋಸ್ ಟು ಕ್ರೆಡಿಟ್
ಅವ್ರಿಗೆ ಅರ್ಪಿಸ್ಬೇಕು.
ಅರ್ಪಿಸ್ಬೇಕು. ಇನ್ನು ಮುಖ್ಯವಾಗಿ ಸುಪ್ರೀಂ ಕೋರ್ಟಲ್ಲಿ ಫೈಟ್ ಮಾಡಿದವರು ಇದ್ದಾರೆ, ನಾರಾಯಣ ಸ್ವಾಮಿಯವರು, ಕಾರಜೋಳ, ಅವ್ರಿಗೂ ಕೂಡ ಕೃತಜ್ಞತೆನ ನಾನು ಹೇಳೋಕ್ಕೆ ಇಚ್ಛೆಪಡ್ತೀನಿ.
ಎಸ್, ಕಾರಜೋಳ ಅವರು ಪಾತ್ರ.
ಜೊತೆಗೆ ಇಲ್ಲಿ ಟೆಕ್ನಿಕಲ್ ಪ್ರಾಬ್ಲಮ್ಮು, ಕೂಡಲೇ ಸರ್ಕಾರ ಸುಮ್ಮನೆ ಒಂದು ಚುನಾವಣೆಗೋಸ್ಕರ ನೀವು ಯೋಚನೆ ಮಾಡ್ದೇ ಎರಡೂ ಸಮುದಾಯಗಳು ಅಥವಾ 101 ಸಮುದಾಯಗಳು ಒಂದು ತೆಕ್ಕೆಗೆ ಮುಡಿಯೋಕ್ಕೆ ತಗೊಂಡಿದ್ದೀವಿ, ಒಂದು ಹಿಡಿಯೋಕ್ಕೆ ತಗೊಂಡಿದ್ದೀವಿ ಅನ್ನೋದಕ್ಕಿಂತ ಮಿಗಿಲಾಗಿ ಕ್ಯಾಟ್ ಸರ್ಟಿಫಿಕೇಟ್ಗಳು ಪ್ರಾಬ್ಲಮ್ ಬರ್ತವೆ.
ಫೇಕ್ ಸರ್ಟಿಫಿಕೇಟು
ಅದು ಫೇಕ್ ಸರ್ಟಿಫಿಕೇಟ್ ಅಲ್ಲ. ಈಗ ಕೇಂದ್ರ ಸರ್ಕಾರ ಅಥವಾ ಸಂಸತ್ತು ಮಾಡಬೇಕಾಗಿದೆ. ಇದರಲ್ಲಿ 341ರ ಪ್ರಕಾರ ಇದನ್ನು ಏನು ವಲಯ, ಮಾದಿಗ, ಕೊರ್ಮ, ಕೊರ್ಚ, ಏಕೆ, ಏಡಿ ಇವೆಲ್ಲ ಸರ್ ಮಾಡಬೇಕಾಗಿದೆ.
ಏಕೆ ಏಡಿಯ
ಆದಷ್ಟು ಬೇಗ ಸರ್ ಮಾಡಬೇಕು. ಯಾಕಂದರೆ 51,000 ಬ್ಯಾಕ್ಲಾಗ್ ಆಗಿದ್ದಾವೆ. ಬ್ಯಾಕ್ಲಾಗ್ 51,000 ಹುದ್ದೆಗಳು. ಪಾಪ ಅಲೆಮಾರಿಗಳಲ್ಲಿ ಯಾವುದೇ ಡಿಗ್ರಿ ಮಾಡಿಲ್ಲ, ಡಿಪ್ಲೊಮಾ ಮಾಡಿಲ್ಲ, ಡಾಕ್ಟ್ರ್ ಇಲ್ಲ, ಅವ್ರಿಗೆ ಹೆಂಗೆ ಕೊಡ್ತೀರಿ? ಅದನ್ನು ಸರ್ ಮಾಡಬೇಕಾಗಿದೆ. It is ದೊಡ್ಡ ಟೆಕ್ನಿಕಲ್ ಪ್ರಾಬ್ಲಮ್ ಇದು. ಇದನ್ನು ಸರ್ ಮಾಡೋದ್ರೊಟ್ಟಿಗೆ ಕ್ಯಾಟ್ ಸೆಟ್ ಪ್ರಾಬ್ಲಮ್ಗಳನ್ನ ಸರ್ ಮಾಡೋದ್ರೊಟ್ಟಿಗೆ ಈಗೆಲ್ಲ ಕೇಸ್ಗಳಾಗಿದ್ದಾವಲ್ಲ ಹೋರಾಟಗಾರರಿಗೆ, ಕೂಡಲೇ ಕೇಸ್ಗಳನ್ನು ವಿತ್ಡ್ರಾ ಮಾಡಬೇಕು, ನಾಟಕ
ಇದನ್ನ ಕೇಳ್ಬೇಕು ನಾನು. ವಾಪಸ್ ತಗೊಳ್ತಾರಾ?
ಹೇಳ್ತೀನಿ
ಆಡಬಾರ್ದು.
ತಗೊಂಡಿದಾರ ಪೂರ್ತಿ?
ಆಗಿದೆ, ಡಿಸ್ಟೆನ್ಸ್ ಆಗಿದೆ,
ನನ್ನ ಮ್ಯಾಗೂ ಕೂಡ 2 ಕೇಸ್ ಇದ್ದಾವೆ.
ಓಕೆ.
ಡಿಸ್ಟೆನ್ಸ್ ಆಗಿದೆ.
ತಗೊಂಡಿದಾರಂತಲ್ಲ ಸರ್?
ಸುಮಾರು ಸಹೋದರರು ತಗೊಂಡಿದ್ದಾರೆ ಅಂತ ಅಷ್ಟು ಸಡನ್ ತಾಡಕ್ಕಾಗಲ್ಲ
ತಗೊಂಡಿದ್ದಾರೆ.
ಅಲ್ಲಲ್ಲ, ನಿರ್ಣಯ ಆಗಿದೆ ಬಿಡಿ,
ಅವೆಲ್ಲ.
ನಿರ್ಣಯ ಆಗಿದೆ, ಪ್ರಕ್ರಿಯೆ ಶುರು ಆಗುತ್ತೆ.
ತಗೊಳ್ತಾರಂತೆ, ಅಂತೆ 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 ಅಂತೆ
ಪ್ರಕ್ರಿಯೆ ನಿರ್ಣಯ ಆಗಿದೆ.
ಕೇಸ್
ಈಗ
ತಗೊಳ್ತಾರಂತೆ.
ಸಿಎಂ ಅದ್ರ ಬಗ್ಗೆ ಬಹಳ ಸ್ಪಷ್ಟನೆ ಕೊಡ್ತಾನೆ.
ನಾವು ಕೋರ್ಟ್ ಅಲಿಯೋರು ಆ ಬಾಧೆ, ಆ ಸಮಯ, ಸರ್ಕಾರದ ಒಂದು ಏನು ಕಣ್ಣೊರ್ಸೋ ಕೆಲಸಗಳು ನಮಗೆ ಗೊತ್ತಿದೆ.
ಅಲ್ಲ, ಕ್ಯಾಬಿನೆಟ್ ಡಿಸಿಷನ್ ಆಗಿದೆ, ಕ್ಯಾಬಿನೆಟ್ ಡಿಸಿಷನ್.